ನಮಸ್ತೆ ಮಿತ್ರರೇ, ನಾನು ನವ್ಯ, ಯೋಗ ಟೀಚರ್, ಹಿಪ್ನೋಥೆರಪಿಸ್ಟ್ ಮತ್ತು ನ್ಯೂಟ್ರಿಷನಿಸ್ಟ್. ನಮ್ಮ ಸಮಸ್ಯೆಗೆ ಕಾರಣ ನಾವ ಅಥವಾ ಬೇರೆಯವರ? ಇದನ್ನ ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ಅವಾಗ ನಮ್ಮ ಸಮಸ್ಯೆಗೆ ಪರಿಹಾರನ ಕರೆಕ್ಟಾಗಿ ಹುಡ್ಕೊಳ್ಬೋದು. ಮೂಲನೇ ಗೊತ್ತಿಲ್ಲದೆ ಇದ್ದಾಗ ನಾವು ಪರಿಹಾರ ತಗೊಳ್ಳೋದು ಹೇಗೆ ಸಾಧ್ಯ ಅಲ್ವಾ? ಅದಕ್ಕೆ ಮೊದಲಿಗೆ ನಮ್ಮ ಸಮಸ್ಯೆಗೆ ಕಾರಣ ಯಾರು ಅನ್ನೋದನ್ನ ತಿಳ್ಕೊಳ್ಳೋಣ. ಬ್ರಹ್ಮಕುಮಾರಿಯ ಬಿ ಕೆ ಶಿವಾನಿ ಮಾತೆಯ ಒಂದು ಮಾತಿದೆ, ಇಲ್ಲಿ ನಿಮಗೆ ಫಿಸಿಕಲಿ ಯಾರು ಬೇಕಾದರೂ ಹರ್ಟ್ ಮಾಡಬಹುದು, ಆದರೆ ಮೆಂಟಲಿ ಹರ್ಟ್ ಮಾಡೋದಕ್ಕೆ ಅದು ಯಾರಿಂದನೂ ಸಾಧ್ಯ ಇಲ್ಲ. ಇಲ್ಲಿ ತೊಂದರೆ ಕೊಡ್ತಾ ಇರೋದು ನೀವೇನೆ, ನಿಮಗೆ ನೀವೇನೆ ತೊಂದರೆ ಕೊಟ್ಕೊಳ್ತಾ ಇದ್ದೀರಾ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹೌದಾ, ಇದು ನಿಜಾನಾ? ನಮಗೆ ತೊಂದರೆ ಕೊಡ್ತಾ ಇರೋದು ನಾವೇನಾ? ನಮ್ಗೇನು ಹುಚ್ಚ? ಹುಚ್ಚಲ್ಲ, ಅದು ಮನಸ್ಸಿನ ಸ್ವಭಾವ. ಇದು ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇದ್ರೂ ಪರವಾಗಿಲ್ಲ, ಆದ್ರೆ ಕನಿಷ್ಠ ಮಟ್ಟಿಗೆ ಇಲ್ಲಿ ಸೊಲ್ಯೂಷನ್ ತಗೊಳ್ಬೇಕಾದವರು ನಾವೇ ಅನ್ನೋದಾದ್ರೂ ನಿಮಗೆ ಅರ್ಥ ಆಗಲೇಬೇಕು. ಆ, ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೋ ಅವರು ತೊಂದರೆ ಕೊಡೋದಕ್ಕೆ ರೆಡಿ ಇದ್ದಾರೆ ವಿನಃ ನಮಗೆ ಯಾವ ರೀತಿ ಪರಿಹಾರನೂ ಕೊಡೋದಕ್ಕೆ ಅವರು ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ? ಅವರಿಗೆ ಎಲ್ಲಿಂದ ಎಲ್ಲಿ ತನಕನೂ ತಾವು ಬದುಕೋದಷ್ಟೇನೆ ಮುಖ್ಯ ಆಗಿದೆಯೋ ವಿನಃ ನಿಮ್ಮ ಬದುಕು ನೀವು ಅವರಿಗೆ ಮುಖ್ಯ ಅಲ್ವೇ ಅಲ್ಲ. ಇದನ್ನು ನೀವು ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ ತಾನೆ? ಇದಂತೂ ನಿಮ್ಗೆ ಅರ್ಥ ಖಂಡಿತ ಆಗಿದೆ. ಅವರು ಸಮಸ್ಯೆನ ಸೃಷ್ಟಿಸ್ತಾರೆ, ಅದ್ರ ಪರಿಹಾರ ಕೊಡೋದಕ್ಕೆ ರೆಡಿ ಇಲ್ಲ. ಅವ್ರ ಬದುಕು ಅಷ್ಟೇ, ಒಟ್ನ ಟೋಟಲಾಗಿ ಅವರು ಸೂರ್ಯಚಂದ್ರ ಇರೋ ತನಕ ಬದುಕಬೇಕು, ಅವರು ಕಂಪ್ಲೀಟಾಗಿ ಅವ್ರು ಚೆನ್ನಾಗಿರ್ಬೇಕು. ನಮ್ಮ ಏನು ಜೀವಕ್ಕೂ ಕೂಡ ಬೆಲೆ ಕೊಡದೇ ಇರುವಂತಹ ವ್ಯಕ್ತಿಗಳೇ ಅವ್ರು ಆಗಿರ್ತಾರೆ. ಸಮಯ ಸಂದರ್ಭಕ್ಕೆ ಜೀವ ಅದು ದೊಡ್ಡ ಮಟ್ಟದಲ್ಲಾದ್ರೂ ಸಣ್ಣ ಪುಟ್ಟದ್ರಲ್ಲಿ ತಗೊಂಡ್ರು ನಮ್ಗೆ ನೋವಾಗುತ್ತೆ ಅನ್ನೋದನ್ನು ಕೂಡ ಕನ್ಸಿಡರ್ ಮಾಡದೇ ಇರೋ ವ್ಯಕ್ತಿಗಳಂತೂ ಆಗಿರ್ತಾರೆ. ಅಂದ್ರೆ ಇಲ್ಲಿ ಸಮಸ್ಯೆ ಬೇರೆಯವರಿಂದ ಉಂಟಾಗ್ತಾ ಇದ್ರೂ ಸೊಲ್ಯೂಷನ್ ಅಂತೂ ನಾವೇ ತಗೋಬೇಕು. ಇದನ್ನಾದ್ರೂ ನೀವು ಖಂಡಿತ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಇದನ್ನ ನಿಮ್ಗೆ ಅರ್ಥ ಮಾಡ್ಕೊಳ್ಳೋ ನಿಟ್ಟಲ್ಲಿ ನಾನು ಕೆಲವೊಂದು ಉದಾಹರಣೆಗಳನ್ನ ಹೇಳ್ತಾ ಹೋಗ್ತೀನಿ. ಅದರಿಂದ ನಿಮ್ಗೆ ಇದು ಇನ್ನಷ್ಟು ಮನದಟ್ಟಾಗೋದಿಕ್ಕೆ ನೀವು ಮುಂದುವರೆದು, ಈಗ ನಾನು ಅದನ್ನೇ ಹೇಳಿದ್ದು, ಮೂಲ ಏನು ಅಂತ ಗೊತ್ತಾದಾಗ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳಿದೆ. ಮುಂದುವರೆದು ಯಾವ ದಾರಿನ ಆಯ್ಕೆ ಮಾಡ್ಕೋಬೇಕು, ಅಟ್ಲೀಸ್ಟ್ ನಾನ್ ಮಾಡ್ಬೇಕಾದ್ರೂ ನಾನು ಮಾಡ್ಬೇಕಾಗಿರೋದೇನು, ನಾನು ಹೋಗ್ಬೇಕಾಗಿರೋ ಸರಿ ದಾರಿ ಯಾವುದು. ಈಗ ಇಲ್ಲೇ ಸುತ್ಕೊಂಡು ಸುತ್ಕೊಂಡು ಇದ್ರೆ ಅಥವಾ ರಾಂಗ್ ರೂಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಉಪಯೋಗನಾದ್ರೂ ಏನಲ್ವಾ? ಸೊ ಅದರಿಂದಾಗಿ ನಾನು ಕೊಡೋ ಉದಾಹರಣೆ ಮೂಲಕ ನೀವು ನಿಮ್ಮ ಒಳಗಡೆ ಆ ಗಟ್ಟಿಯಾದಂತಹ ನಿರ್ಧಾರ ಮಾಡೋದಕ್ಕೂ ಸಪೋರ್ಟ್ ಮಾಡತ್ತೆ.
ಒಬ್ರು ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ, ಈಗ ಯಾರೋ ಒಬ್ರು ಅವ್ರಿಗೆ ಅವಮಾನ ಆಗೋ ರೀತಿ ಮಾತಾಡಿದ್ದಾರೆ. ಸೊ ಫ ಯಾವಾಗ್ಲೂ ಕೂಡ ಆ ಒಂದು ಪದಗಳು ಅವರಿಗೆ ನೆನಪಾಗೋದು, ಪದೇ ಪದೇ ನೆನಪಾಗೋದು, ಸಮ್ ಟೈಮ್ ಅದು ಬ ನೆನಪು ಮಾಡ್ಕೊಂಡಾಗೆಲ್ಲ ಕೋಪ ಮಾಡ್ಕೊಳ್ಳೋದು, ಕೆಲವು ಸಮಯದಲ್ಲಿ ದುಃಖ ಆಗಿದ್ದು ಕೂಡ ಇದೆ. ಆದ್ರೆ ಯಾವ ವ್ಯಕ್ತಿ ಅವಮಾನ ಮಾಡಿದ್ರು ಅದೇ ವ್ಯಕ್ತಿ ಅವ್ರಿಗೆ ಇವರಿಂದ ಸಹಾಯ ಆಗಬೇಕು ಅಂತ ಬಂದಾಗ ಯಾ ಏನನ್ನೂ ನೆನಪಿಟ್ಕೊಂಡಿಲ್ಲ. ನಾನು ಹಿಂಗೆ ಅಂದಿದ್ದೆ ಅಥವಾ ಅವ್ರು ಹೀಗೆ ಮಾಡಿದ್ರು ಎಂಥದ್ದು ನೆನಪಿಲ್ಲ. ಜೊತೆಗೆ ಕೇಳುವಾಗಾದ್ರೂ ಅವರಿಗೆ ಮಾನ ಮರ್ಯಾದೆ ಇಲ್ವಾ, ನಾನು ಹೀಗೆ ಅಂದಿದ್ದೀನಿ, ಅವ್ರು ನನ್ನ ಜೊತೆ ಹೀಗೆ ನಡೆದಿ ನಡ್ಕೋ ಈ ಒಂದು ಘಟನೆ ನಡೆದಿದೆ, ಯಾವುದನ್ನು ಲೆಕ್ಕಕ್ಕೆ ಇಟ್ಕೊಳ್ದೇನೆ ಇವ್ರನ್ನ ಸಹಾಯ ಕೇಳಿದ್ದಾರೆ. ಆ ಮತ್ತೆ ಇಲ್ಲಿ ಅವರು ಅವಾಗ ಅರ್ಥ ಮಾಡ್ಕೊಂಡಿದ್ದು ಏನಂತ ಹೇಳಿದ್ರೆ, ಈಗ ಅವ್ರಿಗೆ ಅವಶ್ಯಕತೆ ಬಿದ್ದಾಗ ಅವ್ರಿಗೇನು ಅನ್ನಿಸ್ಲೇ ಇಲ್ವಾ, ಯಾವ ಮರ್ಯಾದೆನೂ ಅವ್ರಿಗೆ ಲೆಕ್ಕಕ್ಕೆ ಬಂದಿಲ್ವಾ, ಹಾಗಿದ್ರೆ ನಾನು ನನ್ನ ಮರ್ಯಾದೆ ಹೋಯ್ತು ಅಂತ ಹೇಳಿ ಯಾವ ವ್ಯಕ್ತಿಯ ಜೊತೆಯಲ್ಲಿ ಹೋರಾಟಕ್ಕಿಳ್ದೆ, ಯಾವ ವ್ಯಕ್ತಿಯ ಮಾತುಗಳಿಗೆ ನಾನು ಇಷ್ಟೆಲ್ಲ ದುಃಖ ಪಟ್ಟೆ, ಕೋಪಗೊಂಡೆ ಅಂತ ಹೇಳಿ ಅವರು ಯೋಚನೆ ಮಾಡಿದ್ರಂತೆ. ಅಂದ್ರೆ ಮರ್ಯಾದೆ ಗೆಟ್ಟವ್ರ ಹತ್ರ ಮರ್ಯಾದೆ ತಗೊಳ್ಳೋದಕ್ಕೋಸ್ಕರ ನಾನು ಹೋರಾಟ ಮಾಡ್ಬಿಟ್ನಲ್ಲ ಅಂತ ಹೇಳಿ ಈ ಈ ಸತ್ಯನ ಅರ್ಥ ಮಾಡ್ಕೊಳ್ದೆ, ವಾಸ್ತವ ಸತ್ಯನ ಅರ್ಥ ಮಾಡ್ಕೊಳ್ದೆ ಅನಾವಶ್ಯಕವಾಗಿ ನಮ್ಮ ಜೀವನವನ್ನ ನಾವೆಲ್ಲಿ ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ನಾನು ಹೋಗ್ಬೇಕಾಗಿರೋ ದಾರಿ ಯಾವುದು, ನಾನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವ ಅಂತಹ ಕೆಲಸಗಳು ಯಾವುವು, ಅದ್ರ ಕಡೆ ನಾವು ಗಮನ ಕೊಡ್ದೇನೆ ಇಂತಹ ವಿಚಾರಗಳ ಕಡೆ ಗಮನ ಕೊಡ್ತಿದ್ದೀವಿ. ಮತ್ತೆ ಇದ್ರ ಒಳಗಡೆ ನಾನು ಇನ್ನೊಂದು ವಿಚಾರ ಹೇಳಬೇಕು. ಏನಂತ ಹೇಳಿದ್ರೆ, ಸೆಲೆಕ್ಟ್ ಮಾಡ್ಕೊಳ್ಳೋ ರೀತಿ ಹೇಗೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಆ ಏನು ಈಗ ಕೌರವರು ನೇರವಾಗಿ ಸರಿಯಾದ ಮಾರ್ಗದಲ್ಲಿ ಯುದ್ಧ ಮಾಡಿದ್ರೆ ಶ್ರೀಕೃಷ್ಣ ಪರಮಾತ್ಮನು ಕೂಡ ಯುದ್ಧದ ರೀತಿ ನೀತಿಗಳಿಗೆ ಅನುಸಾರವಾಗಿಯೇ ಯುದ್ಧ ಮಾಡ್ತಿದ್ದ. ಆದ್ರೆ ಅವ್ರೇನ್ ಮಾಡಿದ್ರು, ಅನ್ಯಾಯದ ಮಾರ್ಗಗಳನ್ನ ಹಿಡಿದ್ರು ಯುದ್ಧವನ್ನ ಗೆಲ್ಲೋದಿಕ್ಕೆ. ಆಗ ಭಗವಂತನಿಗೆ ವಿಧಿ ಇರ್ಲೇ ಇಲ್ಲ, ಅವನು ಏಟಿಗೆ ಎದುರೇಟು ಅಂತ ಹೇಳಿ ಏನೇನು ಸಾಧ್ಯ ಆಗುತ್ತೋ ಅದೇ ಅನ್ಯಾಯದ ದಾರಿಗಳನ್ನೇ ಹಿಡಿದು ಅವರನ್ನ ಮಣಿಸ್ತಾ. ಈಗ ಭಗವಂತನೇ ಹಾಗೆ ಮಾಡಬೇಕಾದ್ರೆ ನಾವು ನಾನಿಲ್ಲಿ ಹೇಳೋದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅನ್ಯಾಯದ ಮಾರ್ಗ ಅಂತ ಹೇಳಿದ್ರೆ ಕೆಟ್ಟ ದಾರಿಯನ್ನ ಹಿಡಿಯೋದು ಖಂಡಿತ ಅಲ್ಲ, ಅನ್ಯಾಯ ಮಾಡೋದೇ ಬೇರೆ. ಆದರೆ ನಾವು ಬದುಕುವಾಗ ಕೆಲವೊಂದು ಸಣ್ಣ ಪುಟ್ಟ ಮಾರ್ಪಾಡು, ನಮ್ಮ ಒಂದು ಹುಚ್ಚುತನ, ಒಂದು ಹುಂಬುತನ ಅಂತ ಹೇಳಿ ಕರಿತೀವಿ, ಅದಕ್ಕೆ ಕಟ್ಟು ಬಿದ್ದು ಬದುಕೋ ಬದಲಿಗೆ ಈ ಫ್ಲೆಕ್ಸಿಬಿಲಿಟಿ ಅಂತ ಹೇಳಿ ಕರೀತಾರೆ. ಸಮಯ ಸಂದರ್ಭಕ್ಕೆ ಬದ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ನಮ್ಮಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಅವಕಾಶವನ್ನ ಕೊಡಿ ಅಂತ ನಾನು ಹೇಳ್ತಾ ಇರೋದು.
ಅನ್ಯಾಯದ ದಾರಿಯನ್ನ ನಾನು ಹಿಡಿಯೋದಕ್ಕೆ ಯಾವತ್ತಿಗೂ ಹೇಳಿಲ್ಲ, ನಾನು ಹಿಡಿದಿಲ್ಲ, ನಿಮ್ಮನ್ನ ಆ ದಾರಿಗೆ ಹೋಗೋದಕ್ಕೂ ಹೇಳಿಲ್ಲ. ಯಾಕೆಂದ್ರೆ ಅದು ಶಾಶ್ವತ ಅಲ್ಲ. ಒಂದು ವೇಳೆ ಶಾಶ್ವತ ಆಗಿನ್ನ ಎಷ್ಟ್ ದಿನ ಬದುಕಿರ್ತೀರಾ, ಬೇಕಿದ್ರೆ ಮಾಡ್ಬಿಡಿ ಅಂತ ನಾನು ಹೇಳ್ಬೋದಾಗಿತ್ತೇನೋ. ಆದ್ರೂ ಅದು ಶಾಶ್ವತ ಅಲ್ಲ, ಅಲ್ವೇ ಅಲ್ಲ. ಅದಕ್ಕೆ ಬೇಡ ಅಂತ ಹೇಳ್ತಾ ಇರೋದು, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು ನಾನು ಇದನ್ನ. ದೇವರಾಗಿ ಒಳ್ಳೆಯವರಾಗಿ ನಾನು ಬೇರೆ ವಿಡಿಯೋದಲ್ಲೂ ಹೇಳಿದೆ ಹೇಳಿದ್ದೀನಿ. ನನ್ನ ಕ್ಲೈಂಟ್ಸ್ಗಳಿಗೂ ನಾನು ಯಾವತ್ತೂ ದೇವ್ರಾಗಕ್ಕೆ ನಾನು ಹೇಳಲೇ ಇಲ್ಲ. ನಾನೇ ಫಸ್ಟ್ ಆಫ್ ಆಲ್ ನಾನು ಒಳ್ಳೆಯವಳು ಆಗಕ್ಕೆ ಹೋಗಲ್ಲ, ದೇವರು ಆಗಕ್ಕೂ ಹೋಗಲ್ಲ. ಬಟ್ ಕೆಲವೊಂದು ಫ್ಲೆಕ್ಸಿಬಿಲಿಟಿನ ನಾವು ಅಳವಡಿಸ್ಕೊಳ್ಳೇಬೇಕಾಗುತ್ತೆ. ಸಮಯಕ್ಕೆ ತಕ್ಕ ಹಾಗೆ ಕೆಲವೊಂದು ಆ ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರಲ್ಲ, ಆ ಬದಲಾವಣೆ ಆಗಬೇಕು ಅನ್ನೋದಕ್ಕೋಸ್ಕರ ಈ ಉದಾಹರಣೆಯನ್ನ ನಾನು ನಿಮ್ಗೆ ಹೇಳ್ದೆ. ಓಕೆ, ಮತ್ತೆ ಈಗ ಒಬ್ರಿಗೆ ಅವ್ರಿಗೆ ಅನಾರೋಗ್ಯ ಇತ್ತು. ಅನಾರೋಗ್ಯ ಕಾರಣದಿಂದ ಏನಾಯ್ತು, ಅವರು ಮಾನಸಿಕವಾಗಿ ಕುಗ್ಗು ಹೋದ್ರು. ಈಗಿರೋ ಸಂದರ್ಭದಲ್ಲಿ ಅವ್ರಿಗೇನಾಯ್ತು, ಅವಮಾನಗಳಾಗೋ ಸಮ ಏನ್ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಆ ಯಾವ ರೀತಿ ಆಗುತ್ತೆ ನಮ್ಮ ಮನಸ್ಸು ಕುಗ್ಗಿದಾಗ ಅವಮಾನ ಅಂತ ಹೇಳಿದ್ರೆ, ಸದ್ಗುರುಗಳು ಒಂದ್ ಮಾತನ್ನ ನಿಮ್ಗೆ ಹೇಳ್ತೀನಿ. ಇಲ್ಲಿ ಮನುಷ್ಯನಿಗೆ ಈ ದುಃಖ, ನೋವು, ಅವಮಾನಗಳೇನೆಲ್ಲ ಉಂಟಾಗ್ತಾ ಇದೆ ಈ ಭೂಮಿ ಮೇಲೆ, ಕಾರಣ ಇನ್ನೊಬ್ಬ ಮನುಷ್ಯನ ಹೃದಯದಲ್ಲಿ ಮಾನವೀಯತೆ ಇಲ್ಲದೆ ಇರೋದು ಅಂತ ಹೇಳಿದ್ದಾರೆ. ಹೌದು, ಇದೇ ರೀತಿ ಮನುಷ್ಯನ ಹೃದಯದಲ್ಲಿ ಮಾನವೀಯತೆ ಇಲ್ಲದೆ ಇರೋ ಕಾರಣದಿಂದಾಗಿ ನಾನು ಈಗ ಏನ್ ಹೇಳ್ತಿದ್ದೀನಿ, ಆ ವ್ಯಕ್ತಿ ಜೀವನ ಬಹಳಷ್ಟು ಹಾಳಾಗ್ತಾ ಹೋಗ್ತು. ಅವ್ರಿಗೆ ಆರೋಗ್ಯದ ಅನಾರೋಗ್ಯದ ಪರಿಸ್ಥಿತಿ ಎಷ್ಟು ಇತ್ತು ಅದಕ್ಕಿಂತ ಏನೋ ಒಂದ್ ಸ್ವಲ್ಪ ಮಟ್ಟಿಗೆ ಇದ್ದಿದ್ದು ಈ ಘಟನೆಗಳ ಮೂಲಕ ಸಾಕಷ್ಟು ಹದಗೆಡ್ತಾ ಹೋಯ್ತು. ಬಹಳಷ್ಟು ಎಷ್ಟು ಅಂತ ಹೇಳಿದ್ರೆ, ಅವರು ಮುಂದುವರೆದು ಇನ್ನು ನಾನು ಈ ಭೂಮಿ ಮೇಲೆ ಬದುಕಬಾರ್ದು, ನಾನು ಸೂಸೈಡ್ ಮಾಡ್ಕೋಬೇಕು. ಅವ್ರು ಬಹಳಷ್ಟು ಸರಿ ಅನ್ಸಿದ್ರು ಕೂಡ ಯಾವುದೋ ಒಂದು ಟೈಮಲ್ಲಿ ಕಡಾಖಂಡಿತವಾಗಿ ಅದನ್ನ ನಿರ್ಧಾರ ಮಾಡಿದ್ರು. ಅವರು ಕಡಾಖಂಡಿತವಾಗಿ ನಿರ್ಧಾರ ಮಾಡಿದ್ರು. ಆ ಸಮಯದಲ್ಲಿ ಅವರು ದೇವ್ರನ್ನ ನಂಬ್ತಿದ್ರು. ಅವ್ರು ಹೇಳಿದ್ದು, ನಿನಗ್ ನಾನೊಂದ್ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ನನಗೆ ಏನೂ ಮಾಡಲ್ಲ, ನಾನು ಬದುಕುಳಿಯೋದಕ್ಕೆ ನಾನು ಯಾವ ಪ್ರಯತ್ನನೂ ನಾನ್ ಮಾಡಲ್ಲ, ಅರ್ಧ ಗಂಟೆ ಒಳಗಡೆ ನೀನ್ ನನ್ನನ್ನ ಬದುಕಿಸ್ಕೊಟ್ರೆ ಬದುಕಿಸ್ಕೊಡು, ಇಲ್ಲ ಅಂದ್ರೆ ನಾನು ಸೂಸೈಡ್ ಮಾಡ್ಕೊಡ್ಲೇಬೇಕಾಗುತ್ತೆ, ನನಗೂ ವಿಧಿ ಇಲ್ಲ ಅಂತ ಹೇಳಿ ಕೊನೆ ನಿರ್ಧಾರನ ಮಾಡಿ ಅವರು ಸುಮ್ನೆ ಕುತ್ಕೊಂಡ್ರು. ಅವರು ಕುತ್ಕೊಂಡು ಆ ಸಮಯದಲ್ಲಿ ಒಂದ್ ಸ್ವಲ್ಪ ಹೊತ್ತಿಗೆ ಅವರಮ್ಮ ಕಾಲ್ ಮಾಡಿದ್ರಂತೆ. ಅವ್ರ ತಾಯಿ ಕಾಲ್ ಮಾಡಿ ಮಾತಾಡ್ತಾ ಇದ್ರು. ಅವರು ಇವ್ರೇನು ನನ್ಗೆ ಈ ತರ ಹಿಂಸೆ ಆಗ್ತಾ ಇದೆ, ನಂಗೆ ಸೂಸೈಡ್ ಮಾಡ್ಕೊಂಡು, ಅವ್ರು ಏನು ಡಿಸ್ಕಷನ್ ಮಾಡಿಲ್ಲ. ಅವ್ರು ಕ್ಯಾಶುವಲ್ ಆಗಿ ಅವ್ರ ತಾಯಿ ಹತ್ರ ಮಾತಾಡ್ತಿದ್ದಾರೆ. ಮಾತಾಡ್ತಾ ಇರ್ಬೇಕಾದ್ರೆ ಅವ್ರಮ್ಮ ಹೇಳಿದ್ರಂತೆ, ಏನಂತ, ಈಗ ನಿಮ್ ತಂದೆ ಇರ್ಬೋದು, ನಿಮ್ಮ ಅಜ್ಜಿ ಇರ್ಬೋದು, ಅವ್ರು ನನಗೆ ಸಾಕಷ್ಟು ದುಃಖನ ಕೊಡ್ತಾ ಇದ್ರು, ನೋವು ಕೊಡ್ತಾ ಇದ್ರು. ನನ್ನ ಕೈಲಂತೂ ಅದನ್ನೆಲ್ಲ ಸಹಿಸ್ಕೊಂಡು ಬದುಕೋ ಶಕ್ತಿನೇ ನನಗಿರ್ಲಿಲ್ಲ. ನಾನು ಅಷ್ಟು ಸಣ್ಣ ವಯಸ್ಸಿಗೆ ಮದ್ವೆ ಆದೆ, ಹದಿಮೂರು ಹದಿನಾಲ್ಕು ವರ್ಷದ ಮದ್ವೆ ಆದೆ. ಆ ಪುಟ್ಟ ಏಜಲ್ಲಿ ನನಗೆ ಇವ್ರನ್ನೆಲ್ಲ ನಿಭಾಯಿಸಿ ಬದುಕೋ ಅಂತ ಶಕ್ತಿನೇ ನನಗಿರ್ಲಿಲ್ಲ. ತುಂಬಾ ಸರಿ ಸಾಯೋಚನೆ ಬಂದಿತ್ತು. ನಾನು ಒಂದ್ಸರಿ ಆ ಕೆರೆಗೆ ಹಾರೋಣ ಅಂತನೂ ಹೋಗಿದ್ದೆ. ಅಲ್ಲಿ ನನ್ ಕಣ್ಮುಂದೆ ಬಂದದ್ದೇ ನೀವು, ಅಂದ್ರೆ ಮಕ್ಕಳು.
ನಾನಿವತ್ತು ನಾನು ಸತ್ತು ಹೋದ್ರೆ, ನನಗೇನೋ ಇವತ್ತು ಕಷ್ಟ ಆಗ್ತಿದೆ ಅಂತ ಸತ್ತೋಗ್ತಿದ್ದೀನಿ, ನನ್ನ ಮಕ್ಕಳನ್ನ ನಾನು ಯಾರ ಕಾಲ್ದಸಿಲ್ ಬಿಡ್ಲಿ, ನನಗಾದ ಕಷ್ಟನೇ ನೆಕ್ಸ್ಟ್ ನನ್ನ ಮಕ್ಳಿಗೂ ಆಗೋದು. ನಾನು ನೋವನ್ನ ನುಂಗಿದ್ರೆ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಅವತ್ತು ವಾಪಸ್ ಬಂದೆ. ಇವತ್ತು ನಿನ್ನ ಆರೋಗ್ಯ ಅನಾರೋಗ್ಯದಿಂದ ನೀನು ನರಳ್ತಾ ಇದೀಯ ಅನ್ನೋ ಕಷ್ಟಪಡ್ತಾ ಇದೀಯ, ಅದನ್ನು ಸುಧಾರಿಸ್ಕೋ, ನೀನು ಚೆನ್ನಾಗಿರು, ನನಗೆ ಅಷ್ಟೇ ಸಾಕು ಅಂತ ಹೇಳಿ ಅವ್ರು ಕ್ಯಾಶುವಲ್ ಆಗಿ ಮಾತಾಡ್ಬಿಟ್ಟು ಫೋನ್ ಇಟ್ಟಿದ್ದಾರೆ. ಇದ್ರ ಜೊತೆಗೆ ನಾನು ಈ ಘಟನೆ ಜೊತೆಗೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಅಯ್ಯೋ ಅವ್ರಿಗೆ ಅವ್ರ ಅಮ್ಮ ಇದ್ರು, ಅವ್ರು ಸಪೋರ್ಟ್ ಮಾಡ್ಬಿಟ್ರು. ನಿಮಗೆ ನಾನು ಸಮಯ ಹೇಳ್ತಾ ಇದ್ದೀನಿ, ಸಂದರ್ಭ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಅದೇ ರೀತಿಯಾಗಿ ನಡಿಬೇಕು ಅಂತ ಏನೂ ಇಲ್ಲ. ಆದ ಆ ಒಂದು ಏನಿರುತ್ತೆ ಆ ಜ್ಞಾನನ ತಗೊಳ್ಳಿ. ನಾ ಯಾಕೆ ಅಂತ ಹೇಳಿದ್ರೆ ಇದನ್ನ ನನಗೆ ಹೇಳಿರೋರಿದ್ದಾರೆ, ಅದರಿಂದ ನಾನು ನಿಮ್ಗೆ ಇದನ್ನ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಯಾರ್ದೋ ಜೀವನದಲ್ಲಿ ಏನೋ ಇತ್ತು ನಡೀತು ಬೇಡ, ಆ ಜ್ಞಾನವನ್ನ ಪಡೆಯೋದಕ್ಕೆ ಅವ್ರು ಅದ್ರ ಹಿಂದೆ ಅನುಭವಿಸಿರ್ತಾರಲ್ಲ ಕಷ್ಟ, ಆ ಕಷ್ಟ ಅನುಭವಿಸಿ ಅವ್ರು ಅದನ್ನ ಪಡ್ಕೊಂಡಿರ್ತಾರೆ. ಆ ಗಳಿಗೆಗೆ ಈಗ ಯಾರಿಗೋ ನಾನು ಒಂದೇನೋ ಯೋಚನೆ ಮಾಡ್ತಾ ಇದ್ದೆ, ಆ್ಯಕ್ಚುಲಿ ಅವ್ರಿಗೆ ಅಹಂ ಇದೆ, ಅಹಂ ಇದೆ, ಅವರು ಬದುಕ್ತಾ ಇರ್ಬೇಕಾದ್ರೆ ಅವ್ರ ಅಹಮ್ಮೇ ಅವ್ರನ್ನ ಕಾಪಾಡ್ತಾ ಇರೋದು. ಎಷ್ಟೋ ವಿಚಾರಗಳು ಅವ್ರಿಗಿಲ್ಲ. ನಾನು ಅವಾಗ ಅನ್ಕೊಂಡೆ ಆಕೆಗೆ ಅಹಂಕಾರನೂ ಇಲ್ಲ ಅಂತ ಹೇಳಿದ್ರೆ ಖಂಡಿತ ಆಕೆ ಬದುಕೋದಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ನಮಗೆಲ್ಲ ಅಹಂಕಾರ ಬೇಡ, ಅದನ್ನ ಬಿಡ್ಬೇಕು ಅನ್ನೋ ದಾರಿಲಿ ನಾನಿದ್ದಾಗ್ಲೂ ಆಕೆಗೆ ಅಹಂ ಇದ್ದ ಇರೋದನ್ನೇ ನಾನು ಹೌದು ಆಕೆಗೆ ಇರೋದೇ ಉತ್ತಮ ಅಂತ ಆಕ್ಸೆಪ್ಟ್ ಮಾಡ್ಕೊಂಡೆ. ಸೊ ಅದೇ ರೀತಿ ನಮ್ಮ ಬದುಕಲ್ಲಿ ಎಲ್ಲಾ ಟೈಮಲ್ಲೂ ಎಲ್ಲಾ ಸಪೋರ್ಟು ಸಿಗಲ್ಲ. ಕೆಲವೊಬ್ರಿಗೆ ಏನೂ ಇಲ್ಲದೆ ಇದ್ದಾಗ ಭಗವಂತ ಈ ರೂಪದಲ್ಲಿ ಸಹಾಯ ಮಾಡ್ತಾನೆ. ಭಗವಂತನ ಮೇಲೆ ನಂಬಿಕೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಿಮಗೆ ಈ ವಿಚಾರವನ್ನ ನಂಬಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇದ್ರಲ್ಲಿ ನಾನು ಏನು ಹೇಳೋಕ್ ಹೊರಟಾ ಇದ್ದೀನಿ ಸಮಾಧಾನವಾಗಿ ಕೇಳಬೇಕು. ಮಧ್ಯೆ ಮಧ್ಯೆ ನೀವು ನಿಮ್ಮದೇ ಆದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಲ್ಲ, ಆ ಒಳಗಿನ ಜ್ಞಾನವನ್ನಷ್ಟೇ ನೀವು ತಗೊಳ್ಬೇಕು. ಹೀಗೆ ಪ್ರತಿಯೊಬ್ಬರ ಜೀವನನೂ ವಿಭಿನ್ನವಾಗಿರುತ್ತೆ, ಆದ್ರೆ ಜ್ಞಾನ ಎಲ್ಲರ ಜೀವನಕ್ಕೂ ಕೂಡ ಅನ್ವಯ ಆಗತ್ತೆ. ಈಗ ಭಗವದ್ಗೀತೆ ಹೇಗೆ ಸರ್ವಕಾಲಿಕವಾಗಿ ಎಲ್ರಿಗೂ ಅನ್ವಯ ಆಗ್ತಾ ಇದೆಯೋ ಅದೇ ರೀತಿ ಸೊ ಜ್ಞಾನವೂ ಕೂಡ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಆಯ್ತಾ? ಸೊ ಈಗ ಆ ಆ ತಾಯಿ ಹಾಗೆ ಹೇಳಿದಾಗ ಆ ಕ್ಷಣ ಇವ್ರು ಯೋಚನೆ ಮಾಡಿದ್ದಾರೆ, ಈಗ ಪ್ರಪಂಚ ನನ್ನನ್ನು ಹೇಗ್ ನೋಡ್ತಾ ಇದೆ, ನಮ್ಮಮ್ಮ ನನ್ನನ್ನು ಹೇಗ್ ನೋಡ್ತಾ ಇದ್ದಾಳೆ, ಪ್ರಪಂಚ ಏನ್ ಕೇಳ್ತಾ ಇದೆ, ನೀನು ಹೀಗಿರು, ನೀನು ನನಗೋಸ್ಕರ ನೀನ್ ಹೀಗಿರು, ನೀನ್ ಹೀಗಿದ್ರೆ ಮಾತ್ರ ನಾವು ನಿನ್ಗೆ ಕನಿಷ್ಠ ಮಟ್ಟಿಗೆ ನಾವ್ ಈ ಮಟ್ಟಕ್ಕೆ ನಾವು ನೋಡ್ಕೋತೀವಿ, ಇಲ್ಲ ಅಂದ್ರೆ ನೀನು ಮನುಷ್ಯ ಅಂತಾನೂ ನಾವು ನೋಡಲ್ಲ ಅಂತ ಹೇಳಿ ನನ್ನ ನೋಡ್ತಾ ಇದ್ದೆ. ಆದ್ರೆ ನನ್ನ ತಾಯಿ ಅವತ್ತು ಬದುಕೋಕೆ ಆಗದೆ ಇರುವಂತಹ ಪರಿಸ್ಥಿತಿಲಿ ಆಕೆ ಇದ್ದಾಗ್ಲೂ ಕೂಡ ನಮಗೋಸ್ಕರ ವಾಪಸ್ ಬದುಕೊಂಡಿದ್ದಾಳೆ. ಅಷ್ಟೆಲ್ಲ ಕಷ್ಟ ನೋವನ್ನ ತಿಂದಿದ್ರವಳು ಇವತ್ತು ನನ್ನನ್ನು ಏನ್ ಕೇಳ್ತಿದ್ದಾಳೆ, ನೀನು ಚೆನ್ನಾಗಿರು ಅಂತ ಕೇಳ್ತಾ ಇದ್ದಾಳೆ. ಅಂದ್ರೆ ಇದ್ರಲ್ಲಿ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬಹುದು ಏನಂತ, ನಿಮ್ಮ ಬದುಕಲ್ಲಿ ಈ ತರ ತಾಯಿ ಇಲ್ದೇ ಇಲ್ಲ ಅಂತಾನೆ ಇಟ್ಕೊಳ್ಳಿ. ಆಗ ಪ್ರಪಂಚ ತಾನು ಬದುಕೋದಕ್ಕೋಸ್ಕರ ಕೇಳ್ತಾ ಇದೆ, ಅದು ನನಗೋಸ್ಕರ ಕೇಳ್ತಾ ಇಲ್ಲ. ಅಂತಹ ಪ್ರಪಂಚಕ್ಕೋಸ್ಕರ ನಾನು ಯಾಕೆ ಬದುಕಲಿ ಅಂತ ನೀವು ನಿರ್ಧಾರ ಮಾಡ್ಬೋದು. ಇವ್ರೇನ್ ನಿರ್ಧಾರ ಮಾಡೋದು? ನಾನು ಎತ್ತಿರೋಳೆ ನನಗೆ ನೀನು ಬದುಕುವಂತ ಅವಕಾಶ ಕೊಡ್ಬೇಕಾದ್ರೆ ನನ್ನ ಬದುಕಲ್ಲಿ ಏನೇನು ಆಗದೆ ಇರೋರಿಗೋಸ್ಕರ ನಾನು ಯಾಕೆ ಯೋಚನೆ ಮಾಡ್ಲಿ ಅಂತ ಅವರು ನಿರ್ಧಾರ ಮಾಡಿ ಇವತ್ತು ಉತ್ತಮವಾಗಿ ನಾನು ಬದುಕ್ತೀನಿ, ನನಗೆ ಅವಕಾಶ ಕೊಟ್ಟಿರೋ ಆ ತಾಯಿ ಇನ್ನೂ ಉತ್ತಮವಾಗಿ ಬದುಕೋದಕ್ಕೆ ಅವಕಾಶನ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಆ ಕ್ಷಣ ನಿರ್ಧಾರ ಮಾಡಿದ್ರು. ಮುಂದುವರೆದು ಅವರು ರಾಘವೇಂದ್ರ ಮಠಕ್ಕೆ ಹೋಗೋದಕ್ಕೆ ಶುರು ಮಾಡಿದ್ರು. ಆ್ಯಕ್ಚುಲಿ ಈಗ ನಾನೇನು ಏರಿಯಾದಲ್ಲಿದ್ದೀನಿ, ನಾನು ನಿಯರ್ ಆಗಿದೆ. ಸೊ ಈಗ ನನ್ನ ಅಲ್ಲಿ ಅವರು ಯೋಗ ಬೋರ್ಡನ್ನು ನೋಡಿದ್ದಾರೆ. ಆ ಯೋಗ ಬೋರ್ಡನ್ನು ನೋಡಿದ್ರು. ನೆಕ್ಸ್ಟ್ ಫರ್ದರ್ ಕ್ಲಾಸಸ್ಸನ್ನ ಅಟೆಂಡ್ ಮಾಡೋದಕ್ಕೆ ಬಂದರು. ಇಲ್ಲಿ ನೀವು ಗಮನಿಸ್ಬೇಕು, ಅವರು ನೆಕ್ಸ್ಟ್ ಸ್ಟೆಪ್ ತಗೊಂಡ್ರು. ಅವರಮ್ಮ ಹೆಲ್ಪ್ ಮಾಡಿದ ತಕ್ಷಣ ಅದೇ ಅವ್ರ ಬದುಕನ್ನ ಮುಂದುವರಿಸ್ತಾ ಇಲ್ಲ. ನೆಕ್ಸ್ಟ್ ಆ ಭಗವಂತನ ಮೊರೆ ಹೋದ್ರು. ಆಮೇಲೆ ನೆಕ್ಸ್ಟ್ ಕ್ಲಾಸಸ್ನ ಅಟೆಂಡ್ ಮಾಡ್ಕೊಂಡ್ರು. ಈ ಪ್ರೋಸೆಸ್ಸಲ್ಲಿ ಪ್ರೋಸೆಸ್ನ ನಾವು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಯಾರೇ ಒಂದು ನಮಗೆ ಧೈರ್ಯ ಕೊಟ್ರು, ಶಕ್ತಿ ಕೊಟ್ರು, ಅದು ನಮಗೆ ಸಂಪೂರ್ಣ ಬೆಂಬಲ ಅಲ್ಲ. ಅದೇನಾಗುತ್ತೆ ಅಂದರೆ, ನಾವು ಮುಂದುವರೆದು ನಾವೇನು ಕೆಲಸ ಮಾಡ್ತೀವಿ ಅದಕ್ಕೆ ಅದೊಂದು ಸಹಕಾರ ಅಷ್ಟೇ ಆಗಿರುತ್ತೆ. ಅದು ಯಾರು ಮಾಡಿದ್ರು ಅಷ್ಟೇ, ಭಗವಂತ ಮಾಡಿದ್ರು ಅಷ್ಟೇ, ನಮ್ಮ ಪ್ರತಿಯೊಂದು ಕೆಲಸಗಳಿಗೂ ಕೂಡ ಅದು ಒಂದು ಸಹಕಾರ ಅಷ್ಟೇನೆ. ನಾನಾದ್ರೂ ಅಷ್ಟೇನೆ. ಮತ್ತೆ ಇವತ್ತು ನಾನು ಯಾಕೆ ಯೋಗ ಮಾಡಬೇಕು, ನಾನು ಯಾಕೆ ಧ್ಯಾನ ಮಾಡಬೇಕು, ಮಿತ ಆಹಾರನ ಸೇವನೆ ಮಾಡಬೇಕು, ಎಲ್ಲಾನು ಮಾಡ್ತಾ ಇರೋದು ಈ ಒಂದು ಆ, ಶಕ್ತಿಯ ಶಕ್ತಿಗಳಿಂದ ಸಪೋರ್ಟ್ ಸಿಕ್ಕಿದೆ. ಮುಂದುವರೆದು ನಾನೇನು ಮಾಡಬೇಕೋ ಅದನ್ನ ಮಾಡಿ ಬದುಕ್ದಾಗ್ಲಷ್ಟೇನೆ ನಾನು ಬದುಕೋಕ್ಕಾಗೋದು, ನೀವು ಬದುಕೋಕ್ಕಾಗೋದು. ಅದಕ್ಕೆ ಅಗತ್ಯ ಇರುವಂತಹ ಕ್ರಮಗಳನ್ನ ಈಗ ಅವ್ರೇನ್ ಮಾಡಿದ್ರು ಅದು ಅವ್ರಿಗೆ ಅನುಕೂಲ ಆದದ್ದು, ಅವ್ರಿಗೆ ಅವಕಾಶ ಸಿಕ್ಕದನ್ನ ಮಾಡಿದ್ರು. ನೀವೇನ್ ಮಾಡ್ಬೇಕು, ನಿಮಗೆ ಅನುಕೂಲ ಆಗಿರೋದು, ನಿಮಗೆ ಅವಕಾಶ ಸಿಕ್ಕಿರೋದನ್ನ ಆಯ್ಕೆ ಮಾಡ್ಕೊಂಡು ಮಾಡಿದ್ರು. ಕ್ಲಾಸಲ್ಲಿ ಫರ್ದರ್ ಈಗ ನಾನು ನಿಮ್ಗೆ ಏನ್ ಟಾಪಿಕ್ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಅವರಿಗೆ ನಾನು ಆ ಟಾಪಿಕ್ನ ಎಕ್ಸ್ಪ್ಲೈನ್ ಮಾಡುವಂತಹ ಆ ಸಂದರ್ಭ ನನಗೆ ಆ ಪ್ರಮೇಯ ನನಗೆ ಬರಲಿಲ್ಲ. ಈಗ ಆಲ್ರೆಡಿ ಅವ್ರಿಗೆ ಅರ್ಥ ಆಗಿದೆ, ನನ್ನ ಜೀವನದ ಆ, ಸಮಸ್ಯೆಗೆ ಪರಿಹಾರವನ್ನ ನಾನು ಹುಡ್ಕೊಳ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಫರ್ದರ್ ಅದಕ್ಕೆ ಬೇಕಾದಂತಹ ಟೆಕ್ನಿಕ್ಗಳನ್ನ ನಾನು ಹೇಳ್ಕೊಟ್ಟೆ, ಅದನ್ನ ಫಾಲೋ ಮಾಡಿದ್ರು. ಅವ್ರ ಲೈಫಲ್ಲಿ ಇವಾಗ ಎಲ್ಲ ರೀತಿಯಿಂದನೂ ಚೆನ್ನಾಗಿದ್ದಾರೆ. ಆ, ಇಲ್ಲಿ ಏನಾಗುತ್ತೆ, ನಮ್ಮ ಸಮ ನಿಜವಾಗ್ಲೂ ನನ್ನ ಲೈಫಲ್ಲಾದ್ರೂ ಅಷ್ಟೇನೆ, ನಿಮ್ಮ ಲೈಫಲ್ಲಾದ್ರೂ ಅಷ್ಟೇನೆ, ನಮ್ಮ ಸಮಸ್ಯೆಗೆ ಈಗ ಹೊರಗಡೆ ಪ್ರಪಂಚ ಕಾರಣ ಮತ್ತೊಂದು ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಅದನ್ನ ಬಿಟ್ಟಾಕ್ಬಿಟ್ಟು ನಾವು ಜೀವನ ಮಾಡ್ಬೇಕು ಅನ್ನೋದನ್ನೇ ಅರ್ಥ ಆಗಿರಲ್ಲ. ಅದ್ ನಮ್ಮ ಸಮಸ್ಯೆನೇ ಅಲ್ಲ, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ. ಅದನ್ನ ಬಿಟ್ಬಿಟ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದನ್ನೇ ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಲ್ಲ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ. ಏನು ಅಂತ ಹೇಳಿದ್ರೆ ಸಬ್ ಕಾನ್ಶಿಯಸ್ ಮೈಂಡ್. ಏನ್ ಸಬ್ ಕಾನ್ಶಿಯಸ್ ಮೈಂಡ್? ಈಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ವಿಚಾರಗಳೆಲ್ಲ ನಾವೀಗ ಪ್ರಪಂಚದಿಂದ ತಗೊಳ್ತಾ ಇದೀವಿ. ಅದಕ್ಕೆ ನಮ್ಗೆ ಹಾಗೆ ಅನ್ನಿಸ್ತಾ ಇದೆ. ಏನಂತ, ನಾನು ಈ ರೀತಿ ಇರಬೇಕು, ಅವ್ರು ಹೇಳ್ದಾಗ ನಾನು ಇರಬೇಕು ಅನ್ನೋ, ಅವ್ರು ನನಗೆ ಅಂದ್ರೆ ನನ್ಗೆ ಅವಮಾನನೋ, ನನಗೆ ದುಃಖನೋ, ನೋವೋ, ಭಯನೋ, ಆತಂಕನೋ, ಕೋಪನೋ, ಸೊ ಇದೆಲ್ಲ ನನಗೆ ಸೃಷ್ಟಿ ಆಗ್ತಾ ಇದೆ, ನನಗೆ ಸಮಾಧಾನ ಸಿಗ್ತಾ ಇಲ್ಲ. ಆಮೇಲೆ ನನಗೆ ಇವ್ರು ಸರಿ ಇದ್ರೇನೆ ಸಮಾಧಾನ ಸಿಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆದ್ರೆ ಅದಕ್ಕೆ ಅವಕಾಶ ಇಲ್ವಲ್ಲ, ಏನ್ ಮಾಡೋಣ, ಏನ್ ಮಾಡಬಹುದು ಅಂತ ಹೇಳಿದ್ರೆ ಅದನ್ನ ನೀವು ನಿಮ್ಮ ಒಳಗಿಂದ ತೆಗಿಬಹುದು. ನನ್ನ ಒಳಗಿಂದ ತೆಗಿಯೋದು ಅಂತ ಹೇಳಿದ್ರೆ ನೀವು ಆ, ಈಗ ಅವಕಾಶ ಇರೋರು ಧ್ಯಾನ ಮಾಡ್ಬೋದು, ಯೋಗ ಮಾಡ್ಬೋದು, ಕನಿಷ್ಠ ಅದನ್ನೆಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೆ ಕನಿಷ್ಠ ಮಟ್ಟಿಗಾದ್ರೂ ಕೂಡ ನಿಮ್ ಮನಸ್ಸಿಗೆ ಖುಷಿ ನೀಡುವಂತಹ ಅಭ್ಯಾಸಗಳನ್ನಾದ್ರೂ ನೀವು ರೂಢಿಸ್ಕೊಳ್ಬಹುದು. ಅಂದ್ರೆ ಈಗ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಆ ಶಕ್ತಿಯನ್ನ, ನಾನ್ ಸಮಾಧಾನವಾಗಿರ್ಬೇಕು ಅಂದ್ರೆ ಇವ್ರು ಹಿಂಗಿರ್ಬೇಕು, ನಾನ್ ಸಮಾಧಾನವಾಗಿರ್ಬೇಕು ಅಂದ್ರೆ ನನ್ ಸ ನನ್ನ ಸಂದರ್ಭಗಳು ಹೀಗಿರ್ಬೇಕು, ಆ ಥರ ಇಲ್ದೇ ಇದ್ರೂನು ಪರವಾಗಿಲ್ಲ. ಇಲ್ಲಿ ನಿಮ್ಮ ಒಳಗಿಂದ ಆ ಒಂದು ಶಕ್ತಿಯನ್ನ ನೀವು ಆ, ತೆಗೆಯೋದಕ್ಕೆ ಶುರು ಮಾಡಿದ್ರೆ, ಈಗ ಹೇಳದ್ನಲ್ವಾ, ಅವ್ರಿಗೆ ಯಾವತ್ತಿಗೂ ಅವ್ರು ಬದುಕೋದೇ ಮುಖ್ಯ, ಆದ್ರೆ ನೀವು ಬದುಕೋದು ನೀವು ಮುಖ್ಯ ಆದಾಗ ನಿಮ್ಮ ಒಳಗಡೆ ಶಕ್ತಿಯನ್ನ ನೀವು ಆ ಹೊರ ಅದೇ ಕೃಷಿ ಮಾಡೋದು ಅಂತ ಹೇಳ್ತಾರಲ್ವಾ, ಅಭ್ಯಾಸಗಳ ಮೂಲಕ, ಆ ಶ್ರಮದ ಮೂಲಕ ನೀವು ಮಾಡೋದಕ್ಕೆ ಶುರು ಮಾಡಿದಾಗ ಆಗ ಈ ಹೊರಗಿನ ಯಾವ ವಿಚಾರಗಳು ನಿಮ್ಮನ್ನ ಸಾಯೋ ತನಕನೂ ಬಾಧಿಸೋದಿಲ್ಲ. ಮತ್ತೆ ಈಗ ಆ ಯಾವ ವ್ಯಕ್ತಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವ್ರ ಮನ್ಸಲ್ಲಿ ನಿಮಗೆ ಯಾವ ರೀತಿ ಬೆಲೆನೂ ಇಲ್ಲ. ಈಗ ನೀವು ನಿಮ್ಮ ವರ್ತನೆ ಏನಿದೆ, ಕೋಪವಾಗಿ ವರ್ತಿಸ್ತಾ ಇದ್ದೀರಾ, ಅದನ್ನ ನಿಮಗೆ ನೀನ್ ಈ ರೀತಿ ನಡ್ಕೊಳ್ತೀಯಾ ಅನ್ನೋಂಥ ಕಾರಣನ ಕೊಡ್ತಾರೆ. ಅವ್ರ ಜೊತೆ ತಾಳ್ಮೆ ತಕೊಂಡು ಒಳ್ಳೆ ರೀತಿಲಿ ವ್ಯವಹಾರ ಮಾಡಿ ನೋಡಿ, ಆಗ್ಲೂ ಕೂಡ ನಿಮ್ಮ ತಾಳ್ಮೆ ಬಿಹೇವಿಯರ್ನ ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಅವಾಗ ಅನ್ಸುತ್ತೆ, ಅಯ್ಯೋ ಈ ವ್ಯಕ್ತಿ ಬಗ್ಗೆ ನಾನು ನನ್ ತಲೆ ಕೆಡ್ಸ್ಕೊಂಡಿದ್ದು, ನಾನೇನೋ ಕೋಪ ಆಗ್ ಮಾಡ್ಕೊಂಡಿದ್ರೆ ಪರವಾಗಿರ್ಲಿಲ್ಲ, ಇವತ್ತು ತಾಳ್ಮೆಯಿಂದ ನಾನು ವ್ಯವಹಾರ ಮಾಡಿದ್ರು ಅದಕ್ಕೂನು ಬೆಲೆ ಕೊಡದೆ ಇವ್ರು ನನ್ನನ್ನ ನೆಗ್ಲೆಕ್ಟ್ ಮಾಡ್ಬಿಟ್ರಲ್ಲ, ನಾನು ಇಂತಹ ವ್ಯಕ್ತಿ ಬಗ್ಗೆ ತಲೆ ಕೆಡ್ಸ್ಕೊಂಡ್ನಲ್ಲ ಅಂತ ಹೇಳಿ ನಿಮ್ಗೂ ಅಂತೆ ಅನ್ಸುತ್ತೆ. ನಾನು ಬದುಕೋದನ್ನ ಬಿಟ್ಟು ಇವ್ರು ಹೇಳಿದ ರೀತಿ ಇರೋದಕ್ಕೆ ನನ್ ಶ್ರಮ ಹಾಕದೆ ಅಂತ ಹೇಳಿ ನಿಮಗೇನೆ ಜಿಗುಪ್ಸೆ ಹುಟ್ಟೋದಕ್ಕೆ ಶುರು ಆಗ್ಬಿಡತ್ತೆ. ಅವ್ರು ಯಾಕೆ ಹಾಗ್ ಮಾಡ್ತಾರೆ ಗೊತ್ತಾ? ಅ, ಅಹಂಕಾರ. ಈ ಅಹಂಕಾರ ಅಂತ ಹೇಳಿದ್ರೆ ನಾವು ಇಂಗ್ಲಿಷಲ್ಲಿ ಅದು ಒಂದೇ ಒಂದೇ ಮೀನಿಂಗು ಈಗೋ ಅಷ್ಟೇನಂದ್ರೆ ನಾವು ಅದನ್ನ ಬಹಳ ವಿಸ್ತಾರವಾಗಿ ನೋಡಬಹುದು. ಅಹಂಕಾರ ಅಂದ್ರೆ ಎಲ್ಲಾನು ಕೆಟ್ಟದ್ದು ಅಂತ ಅಲ್ಲ. ಇವ್ರ ವಿಚಾರದಲ್ಲಿ ಅಹಂಕಾರ ಯಾವ ರೀತಿಯದ್ದು ಅಂತ ಹೇಳಿದ್ರೆ, ನಾನು ಹೆಚ್ಚು ನೀನು ಕಡಿಮೆ, ನಾನು ಮೇಲ್ ಮೇಲ್ಮಟ್ಟದಲ್ಲಿದ್ದೀನಿ ಅನ್ನೋದು ಒಂದಾದ್ರೆ, ನೆಕ್ಸ್ಟ್ ಎರಡನೇದು ಅವ್ರು ಏನೇ ಯೋಚನೆ ಮಾಡಿದ್ರು ಸಂಪೂರ್ಣವಾಗಿ ಅವ್ರ ಬಗ್ಗೆನೇ ಯೋಚನೆ ಮಾಡೋದು, ಅವ್ರಿಗೆ ಒಳ್ಳೇದಾಗೋದನ್ನ ಅಷ್ಟೇನೆ ಯೋಚನೆ ಮಾಡೋದು ಅಷ್ಟೇನೆ. ಮತ್ತೆ ಇಲ್ಲಿ ಎಷ್ಟೋ ಜನ ರಾಂಗ್ ರೂಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ರಾಂಗ್ ರೂಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಅವರು ಧೈರ್ಯನ ಹೆಚ್ಚು ಮಾಡ್ಕೊಂಡಿದ್ದಾರೆ. ಮತ್ತೆ ಶಕ್ತಿಯುತವಾಗಿ ನಮಗೆ ಏನ್ ಸ್ಟ್ರಾಂಗ್ ಬಿಹೇವಿಯರ್ ಅಂತ ಅನ್ಸುತ್ತೋ ಆ ರೀತಿ ಶಕ್ತಿಯುತವಾಗಿ ಜೀವನ ಮಾಡ್ತಿದ್ದಾರೆ. ಧರ್ಮ ಕರ್ಮದ ಅರಿವಿನೇ ಇಲ್ಲದೆ ಇಷ್ಟ ಬಂದ ರೀತಿಲಿ ಇವರು ಮಾತಾಡ್ತಾರೆ, ನಡ್ಕೊಂತಾರೆ. ಇವ್ರಿಗೆ ಇಷ್ಟೊಂದು ಧೈರ್ಯ ಇದೆ ಮತ್ತೆ ಬುದ್ಧಿವಂತಿಕೆ ಇದೆ. ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತೀವಲ್ವಾ? ಇವ್ರ ದಾರಿನೇ ಹಿಡ್ದಿದ್ರೆ ಹಿಡ್ದಿದ್ರೆ ಇವತ್ತು ಇವ್ರಿಗಿಂತನೂ ಉತ್ತಮವಾಗಿ ಬದುಕೋದು ಎಷ್ಟೊತ್ತಾಗಿತ್ತು ಎಷ್ಟೊತ್ತಾಗಿತ್ತು. ಆದ್ರೆ ಇವತ್ತು ಅವ್ರ ದಾರಿನೂ ಹಿಡ್ದಿಲ್ಲ, ಅವ್ರು ಬದುಕ್ತಾ ಇರೋ ರೀತಿಲಿ ನಾವು ಬದುಕ್ತಾ ಇಲ್ಲ. ಈಗ ಆರ್ಕೊ ಆರ್ಸ್ಕೊಂಡಿರೋ ದಾರಿ ಇದೆಯಲ್ಲ, ನೈತಿಕವಾದ ದಾರಿ, ಒಳ್ಳೆಯ ದಾರಿ, ಕಷ್ಟ ಇದು, ಕಷ್ಟ. ಅದರಿಂದಾನೇ ನಮ್ಗೆ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರನಾದ್ರೂ ನೀವಿಲ್ಲಿ ಅವ್ರನ್ನ ನೆಗ್ಲೆಕ್ಟ್ ಮಾಡಲೇಬೇಕು. ಮತ್ತೆ ನೆಗ್ಲೆಕ್ಟು ಈಗ ಈಸಿಯಾಗಿರೋದನ್ನ ಆಯ್ಕೆ ಮಾಡ್ಕೊಳ್ಳಿ. ಒಂದು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಎರಡನೇದು ನೆಗ್ಲೆಕ್ಟ್ ಮಾಡೋದು. ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಜವಾಗ್ಲೂ ನನಗೂ ಅಷ್ಟೇನೆ ಕಷ್ಟ. ನಾನು ಆ್ಯಕ್ಚುಲಿ ನಾನು ಟ್ರೈ ಮಾಡಿದ್ದೀನಿ. ಅದಕ್ಕಿಂತ ನೆಗ್ಲೆಕ್ಟ್ ಮಾಡೋದನ್ನೇ ಬೆಸ್ಟ್ ಆಪ್ಷನ್ ಅದು. ಇದರಲ್ಲಿ ಒಂದು ಸತ್ಯ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾನು ಇವಾಗ ಹೇಳ್ಕೊಂಡಿದ್ದೆ ನನಗೆ ಆ ಸಂದರ್ಭದಲ್ಲಿ thank you so much. ಇಲ್ಲಿ ನೀವು ಬದುಕೋದೇ ನಿಮ್ಗೆ ಹೆಚ್ಚು, ಅದೇ ರೀತಿ ನಾನು ಬದುಕೋದು ಕೂಡ ನನಗೆ ಹೆಚ್ಚಾಗಲೇಬೇಕು. ಅದಕ್ಕೆ ನಾನು ನಿಮ್ಮನ್ನ ನೆಗ್ಲೆಕ್ಟ್ ಮಾಡಲೇಬೇಕು. ಅಡ್ಜಸ್ಟ್ ಮಾಡ್ಕೊಂಡಷ್ಟು ನನಗೆ ಯಾವ ರೀತಿ ಅಂದ ನೀವು ನನಗೆ ಅವಕಾಶನೇ ಕೊಡ್ತಾ ಇಲ್ಲ, ನಾನೇನು ಮಾಡೋಕ್ಕಾಗಲ್ಲ. ನಾನೀಗ ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿ ಅಂದರೆ ಮಾನಸಿಕವಾಗಿ ನನ್ನ ಮನಸ್ಸಿನ ಒಳಗಡೆಯಿಂದ ನೆಗ್ಲೆಕ್ಟ್ ಮಾಡಿ ನಾನು ಜೀವನ ಮಾಡಲೇಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ನಾನೇನು ಇದನ್ನು ಕಲ್ತಿರ್ಲಿಲ್ಲ, ನೀವೇ ಇದನ್ನ ಕಲ್ಸ್ಕೊಡ್ತಾ ಇರ್ಬೇಕಾದ್ರೆ ನಾನು ತಾನೇ ಹೇಗೆ ಕಲಿದೇ ಇರೋದಕ್ಕೆ ಸಾಧ್ಯ? ವಾ, ಈಗ ನಿಮ್ಗೆ ಅರ್ಥ ಆಯ್ತಲ್ವಾ? ಪ್ರಪಂಚನ ಸುಧಾರಿಸೋದೇ ಆಗ್ಲಿ, ವ್ಯಕ್ತಿಗಳನ್ನ ಸುಧಾರಿಸಿ ಬದುಕೋ ಅಗತ್ಯ ಏನೇನೂ ಇಲ್ಲ. ಆದ್ರೆ ಇಲ್ಲಿ ಸುಧಾರಿಸ್ಬೇಕಾಗಿರೋದು ನಮ್ಮನ್ನ. ಸಮಸ್ಯೆ ಕಾರಣ ಅವರು ಅಂತ ನಿಮ್ಗೆ ಈ ಕ್ಷಣ ಕನಿಸ್ತಾ ಇದ್ರೂ ಪರವಾಗಿಲ್ಲ, ಆದ್ರೆ ಬದಲಾವಣೆ ಮಾತ್ರ ನೀವೇ ಮಾಡ್ಕೊಳ್ಬೇಕು ಅನ್ನೋದು ಅರ್ಥ ಆಗಿದ್ರೆ ಖಂಡಿತ ನನಗೆ ಸಂತೋಷ ಆಗತ್ತೆ. ಆ ಈಗ ಇಲ್ಲಿ ಸುಧಾರಿಸ್ಬೇಕಾಗಿರೋದು ಏನು? ನಿಮ್ ಮನಸ್ಸನ್ನ. ನಿಮ್ ಮನಸ್ಸನ್ನ ಸುಧಾರಿಸೋದು ಅಂದ್ರಂದ್ರೆ ಏನು? ನಿಮ್ ಮನಸ್ಸನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನೈತಿಕವಾಗಿ ಒಳ್ಳೆ ದಾರಿಲಿ ಏನನ್ನೆಲ್ಲ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡಿ. ಅದಕ್ಕೆ ಹೇಳಿದ್ದು ಸುಪ್ತ ಮನಸ್ಸು ಅಂತ ಹೇಳಿ. ಪೂರ್ತಿಯಾಗಿ ಪ್ರಪಂಚಕ್ಕೆ ಕಟ್ನಿಟ್ ಬಿಟ್ಟು ಅದರ ಕಟ್ಟುಪಾಡಿಗೆ ನೀವು ಜೀವನ ಮಾಡೋದು ಬೇಡ. ನಿಮ್ಮಿಂದ ಏನ್ ಸಾಧ್ಯ ಆಗುತ್ತೋ, ನಿಮ್ಗೆ ಏನ್ ಅವಶ್ಯಕತೆ ಇದೆಯೋ ಅದನ್ನ ನೀವು ಮಾಡ್ತಾ ಹೋಗಿ. ನಿಮ್ಗೆ ಹೆಲ್ಪ್ ಆಗೋ ಒಂದು ಸ್ಮಾಲ್ ಹವ್ಯಾಸ ನಾನು ಹೇಳ್ಕೊತೀನಿ. ಈ ಫಾಸ್ಟ್ ಸಾಂಗ್ಗಳು ಬರುತ್ತೆ ಅಲ್ವಾ, ಆ ಸಾಂಗ್ಗಳನ್ನ ಕೇಳಿದ್ರೆ ಮೈಂಡ್ ನಿಜವಾಗ್ಲೂ ಖುಷಿ ಅಂತವನ್ನ ತಲುಪುತ್ತೆ.
ದೇವ್ರ ಸಾಂಗಲ್ಲೂ ಕೂಡ ಫಾಸ್ಟ್ ಸಾಂಗ್ಗಳಿದೆ, ಅದನ್ನು ನೀವು ಕೇಳ್ಬೋದು. ನಿಮ್ಗೆ ಸಾಧ್ಯ ಆದರೆ ಒಂದು ಸ್ಟಮ್ ಸಣ್ಣ ಸ್ಟೆಪ್ ಆಗ್ಬೋದು. ನಿಜವಾಗ್ಲೂ ಈ ಟೆಕ್ನಿಕ್ಕು ಚೆನ್ನಾಗಿ ಯೂಸ್ ಆಗುತ್ತೆ. ಈ ಥರ ಈಗ ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ, ನಿಮಗೇನು ಗೊತ್ತಿದೆಯೋ ಅದನ್ನು ನೀವು ಫಾಲೋ ಮಾಡ್ತಾ ಒಟ್ಟಿನಲ್ಲಿ ನಿಮ್ಮ ಮನಸ್ಸನ್ನು ಸುಧಾರಿಸ್ಕೊಳ್ಳಿ. ಅದೆಂಥ ಸಮಯ ಬರಲಿ, ಸಂದರ್ಭ ಬರಲಿ, ಕೆಲವೊಂದು ಮಾತುಗಳನ್ನ ನಾನು ರಿಪೀಟ್ ಮಾಡಿ ರಿಪೀಟ್ ಮಾಡಿ ಹೇಳ್ತೀನಿ. ಸ ಸಂದರ್ಭನ ಸುಧಾರ್ಸೋಕೆ ಹೋಗ್ಬೇಡಿ, ವ್ಯಕ್ತಿಗಳನ್ನ ಸುಧಾರಿಸ್ಕೊಳ್ಳೋಕೆ ಹೋಗ್ಬೇಡಿ, ನಿಮ್ಮನ್ನ ಸುಧಾರಿಸ್ಕೊಳ್ಳೋ ಕೆಲಸ ಮಾಡಿ, ನಿಮಗೆ ಸಮಾಧಾನ ಕೆಲ ಸಿಗೋ ಕೆಲಸ ಮಾಡಿ. ಯಾವ ಸುಲಭ ಹೇಳಿ? ಈಗ ನಿಮ್ಮನ್ನು ಸುಧಾರಿಸ್ಕೊಳ್ಳೋದು ಈಸಿನಾ, ಅವರು ಸುಧಾರಿಸ್ಕೊಳ್ಳೋದು ಈಸಿನಾ? ಈ ನಿಮ್ಮನ್ನು ಸುಧಾರಿಸೋದೇ ಈಸಿ ಅಲ್ವಾ? ಇದನ್ನೇ ಮಾಡಿ. ಮತ್ತೆ ಯೋಗ, ಯೋಗ ಏನು ಹೇಳುತ್ತೆ ಗೊತ್ತಾ? ಈ ಜೀವನ ಯೋಗದ ಉದ್ದೇಶ ಏನು ಗೊತ್ತಾ? ಎಷ್ಟೆಲ್ಲ ಹವ್ಯಾಸಗಳಿದೆ, ಸರಿ ಅಭ್ಯಾಸಗಳಿದೆ. ಆ ಅಭ್ಯಾಸಗಳ ಮೂಲ ಒಂದೇನೆ, ಮನಃ ಪ್ರಶಮನೋಪಾಯ ಯೋಗಾಹ. ಯೋಗಾನೇ ಅದನ್ನ ಹೇಳಿರ್ಬೇಕಾದ್ರೆ ಆ ನೀವು ಅದನ್ನೇ ಮಾಡ್ಬೇಕಲ್ವಾ? ಈಗ ಏನು ಯೋಗ ಅದನ್ನ ಹೇಳಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಗೂನು ಕೂಡ ಈಗ ನಿಮ್ಮ ಮನಸ್ಸನ್ನ ನೀವು ಆ ಸ್ಥಿಮಿತತೆಗೆ ತಗೊಳ್ಬೇಕು, ಅದನ್ನ ಸುಧಾರಿಸ್ಕೊಳ್ಬೇಕು, ಅದನ್ನ ಖುಷಿಯಾಗಿ ಇಟ್ಕೊಳ್ಬೇಕು ಅನ್ನೋದು ನಿಮ್ಗೂ ಕೂಡ ಈಗ ಅರ್ಥ ಆಯ್ತಲ್ವಾ? ಸೊ ಮುಂದುವರೆದು ಈಗ ಇವ್ರನ್ನ ನೆಗ್ಲೆಕ್ಟ್ ಮಾಡೋದು ಅಂತ ಹೇಳ್ದೆ. ಮುಂದುವರೆದು ಹಾಗಿದ್ರೆ ನೆಗ್ಲೆಕ್ಟ್ ಮಾಡಿದ್ರೆ ಸರಿ ಹೋಗುತ್ತಾ? ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅಂದ್ರೆ, ನೀವು ಒಂದು ಗುರಿಯನ್ನ ಇಟ್ಕೊಳ್ಬೇಕು, ಯೋಜನೆಯನ್ನ ಮಾಡ್ಕೊಳ್ಬೇಕು. ಯೋಜನೆ ಇಲ್ಲದೆ ಇದ್ದಾಗ ಏನಾಗುತ್ತೆ, ಮನಸ್ಸು ಮನಸ್ಸಿಗೆ ನಾವೊಂದು ಕೆಲಸ ಕೊಟ್ಟಾಗ ಅದಕ್ಕೆ ತಕ್ಕವಾಗಿ ಅದು ಬದುಕುತ್ತೆ. ಆ ಈ ಇದ್ರಲ್ಲೇ ನಾನು ಪಾಯಿಂಟ್ನ ಈಗಲೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಂತ ಹೇಳಿದ್ರೆ, ಮನಸ್ಸು ಏನು, ಈಗ ನಾನು ಹೇಳಿದ ತಕ್ಷಣ ನೀವು ಬದಲಾಗೋಗ್ತೀರಾ? ಬದಲಾಗಕ್ಕಾಗಲ್ಲ. ನೀವು ಅಲ್ಲ, ನಾನು ಅಲ್ಲ, ಇಲ್ಲಿ ಯಾರೂ ಬದಲಾಗಕ್ಕಾಗಲ್ಲ. ಜ್ಞಾನ ಸಿಕ್ಕಿದಾಗ ಒಂದು ದಾರಿ ಸೆಲೆಕ್ಟ್ ಮಾಡ್ಕೋಬೋದಷ್ಟೇನೆ. ನಾನು ಯಾವ ರೂಟಲ್ಲಿ ಹೋಗ್ಲಿ ಅನ್ನೋದು ನನಗೆ ಒಂದು ಐಡಿಯಾ ಸಿಗುತ್ತೆ. ನೆಕ್ಸ್ಟ್ ಬದಲಾವಣೆ ಯಾವಾಗ ಅಂತ ಹೇಳಿದ್ರೆ ಕೃಷಿ ಮಾಡಿದಾಗ, ಅಂದ್ರೆ ಅಭ್ಯಾಸಗಳ ಮೂಲಕ ಅಷ್ಟೇನೆ ಬದಲಾವಣೆ ಸಾಧ್ಯ. ಮನಸ್ಸು ಅಂದ್ರೆ ಏನು, ಈಗ ಅದು ಯಾವುದೋ ಒಂದು ವಿಚಾರಗಳಿಗೆ ಅಂಟ್ಕೊಂಡಿದೆ, ಅಭ್ಯಾಸಗಳಿಗೆ ಅಂಟ್ಕೊಂಡಿದೆ, ಅದನ್ನ ಬಿಟ್ಟು ನಾವು ಬೇರೆ ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಬೇಕು ಅಂತ ಹೇಳಿ. ಆ ಒಳ್ಳೆ ಹವ್ಯಾಸಗಳನ್ನ ಬೆಳೆಸೋದು ಹೇಗೆ, ಯೋಜನೆ ಮಾಡಿಕೊಳ್ಳೋದು ಹೇಗೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಆ ವಿಚಾರನ ಎಕ್ಸ್ಪ್ಲೈನ್ ಮಾಡ್ತೀನಿ. ಧನ್ಯವಾದ, ನಿಮಗೆ ಒಳ್ಳೆಯದಾಗಲಿ.